ವಾಸಿಸುವಂತ ಪ್ರತಿಯೊಬ್ಬ ವಿಶ್ವಾಸಿಗಳ ಹೃದಯದೊಂದಿಗೆ ನೀನು ಮಾತಾಡು ದೇವರೇ. ನಿನ್ನ ಆಲಯ ಕಟ್ಟುವುದು ಬಹಳ ಪ್ರಾಮುಖ್ಯ ದೇವರೇ. ಅಂದು ಸಲ್ಮೋನನಿಂದ ನಿನ್ನ ಆಲಯ ಕಟ್ಟಿಸಿಕೊಂಡಂತ ದೇವರೇ, ಇವತ್ತು ಸ್ವಾಮಿ ಈ ಊರಲ್ಲಿರುವ ಪ್ರತಿಯೊಬ್ಬ ಜನರು ಈ ಆಲಯ ಕಟ್ಟುವುದಕ್ಕಾಗಿ ಮುಂದೆ ಬರಲಿ ಸ್ವಾಮಿ. ಈ ಆಲಯಕ್ಕಾಗಿ ಸಹಾಯಕ್ಕಾಗಿ ಅನೇಕ ಜನರು ಮುಂದೆ ಬಂದು ಒಂದು ಭವ್ಯವಾದಂತಹ ಆಲಯವನ್ನು ಕಟ್ಟಿ, ಸುಂದರವಾದಂತಹ ಆಲಯವನ್ನು ಕಟ್ಟಿ, ಅದರಲ್ಲಿ ಅನೇಕ ಜನರು ಬಂದು ನಿನ್ನನ್ನು ಆರಾಧಿಸುವ ಹಾಗೆ ಈ ಊರನ್ನು ಆಶೀರ್ವದಿಸು. ಈ ಆಲಯ ಅತಿ ಬೇಗನೆ ಕಟ್ಟಲ್ಪಡಲಿ ಸ್ವಾಮಿ. ಅದಕ್ಕೆ ಬೇಕಾಗಿರುವಂತೆಲ್ಲ ಸಹ ಯೇಸು ನಾಮದಲ್ಲಿ ಒದಗಿ ಬರಲಿ. ಯಾಕಂದ್ರೆ ನೀನು ಯೆಹೋವ ಈರೆ ಆದಂತ ದೇವರು, ನೀನು ಒದಗಿಸುವಂತ ದೇವರು ಸ್ವಾಮಿ. ದೇವರಾತ್ಮನೇ, ಈ ಆಲಯಕ್ಕಾಗಿ ಮತ್ತೊಂದು ಆವರ್ತಿ ನಾನು ಪ್ರಾರ್ಥಿಸ್ತೇನೆ ದೇವರೇ. ಈ ಆಲಯದ ಪ್ರತಿಯೊಂದು ವಿಶ್ವಾಸಿಗಳು ನಿನ್ನ ಮಕ್ಕಳಿಗೆ ಅದು ಭಾರ ಇರಲಿ ಸ್ವಾಮಿ. ನನ್ನ ಊರ ಆಲಯ, ನನ್ನ ಊರಲ್ಲಿ ಆಲಯ ಕಟ್ಟಲ್ಪಡಬೇಕು, ಆ ಊರಿಗಾಗಿ ನಾನು ದುಡಿಬೇಕು, ನಿಷ್ಠೆಯಿಂದ, ಪ್ರಾಮಾಣಿಕೆಯಿಂದ, ಸತ್ಯದಿಂದ ದೇವರ ಕಾರ್ಯಗಳು ಮಾಡಿ ಈ ಒಂದು ಭವ್ಯವಾದಂತಹ ಆಲಯ ಕಟ್ಟಲಿಕ್ಕೆ ಇವರ ಕೈಗಳನ್ನು ಬಲಪಡಿಸು, ಇವರ ಮನೆಗಳನ್ನು ಬಲಪಡಿಸು, ಇವರ ಕೆಲಸಗಳನ್ನು ಬಲಪಡಿಸು ಎಂಬುದಾಗಿ ಪ್ರಾರ್ಥಿಸ್ತಾ ಈ ಆಲಯವು ಇವರು ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತೇನೆ ದೇವರೇ. ಎಲ್ಲ ಮಹಿಮೆ, ಎಲ್ಲ ಗೌರವ ನಿಮ್ಮೊಬ್ಬರಿಗೆ ಸಲ್ಲಿಸ್ತಾ ಪ್ರಾರ್ಥನೆ ಪ್ರಭು ರಕ್ಷಕನಾದ ಒಡೆಯನಾದಂತ ಯೇಸು ಸ್ವಾಮಿ ನಾಮದಲ್ಲಿ ಬೇಡಿದ್ದೇನೆ ತಂದೆ, ಆಮೇನ್. बोलो यीशु मसीह की, ಆನವರ ಯೇಸು ಮಸೀಹ್ ಕಿ. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಜೈ ಕ್ರಿಸ್ತ.